ನಮಸ್ಕಾರ ಪ್ರಿಯ ವೀಕ್ಷಕರೇ, Congress ಆಂತರಿಕ ವಿದ್ಯಮಾನ ಬೂದಿ ಮುಚ್ಚಿದ ಕೆಂಡದಂತಿದೆ ಅಥವಾ ಕದನ ಕೌತುಕದ ಘಟ್ಟವನ್ನ ತಲುಪಿದೆ. ಮೇಲ್ನೋಟಕ್ಕೆ ಎಲ್ಲ ಸರಿ ಇದೆ ಅಂತ ಅನ್ಸಿದ್ರು ಆಂತರ್ಯದಲ್ಲಂತೂ ಒಬ್ಬರಿಗೊಬ್ಬರು ಹಗೆತನ, ರಾಜಕೀಯ ಹಗೆತನ ಸಾರುವಂತಹ ದೃಶ್ಯಗಳು ಕಂಡು ಬರ್ತಿವೆ. ಅಲ್ಲಿ DK Shivakumar ಅವರ ಬಣ ಒಂದ್ ಕಡೆ ಆದರೆ ಅವರನ್ನ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದಿಂದ ಚೇಂಜ್ ಮಾಡಬೇಕು ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಪರ ಸ್ಟ್ರಾಂಗ್ ಆಗಿ ಐಡೆಂಟಿಫೈ ಆದಂತಹ ಜಾರಕಿಹೊಳಿ, ಮಹದೇವಪ್ಪ ಅವರು ಪದೇ ಪದೇ ಇದನ್ನ ಒಂದು ವಿಚಾರವಾಗಿ ಇಟ್ಕೊಂಡು ಕೆಣಕ್ತಾ ಬರ್ತಿದ್ದಾರೆ. ಇದರ ಮಧ್ಯೆ ಕೆಪಿಸಿಸಿ ಕಾರ್ಯಾಧ್ಯಕ್ಷ ಮಂಜುನಾಥ್ ಭಂಡಾರಿ ಅವರು ಯಾರ್ಯಾವ ಸಚಿವರು ಮಾತಾಡ್ತಿದ್ದಾರೋ ಅವರ ರಿಪೋರ್ಟ್ ಕಾರ್ಡ್ ಅನ್ನು ಹೈಕಮಾಂಡ್ ಕೇಳಿದೆ. ಬಹಿರಂಗವಾಗಿ ನೀವು ಮಾತಾಡ್ತಿರಲ್ಲ, ಇನ್ನು ಮಾಧ್ಯಮದವರು ನಿಮಗೆ ಅಧಿಕಾರ ಕೊಡ್ತಾರಾ ಅನ್ನುವ ಒಂದು ಪತ್ರಿಕಾ ಹೇಳಿಕೆಯನ್ನ ಹೈಕಮಾಂಡ್ ಹೆಸರಲ್ಲಿ ಬಿಡುಗಡೆ ಮಾಡುವುದರ ಮೂಲಕ ವಿದ್ಯಮಾನಕ್ಕೆ ಒಂದು ಹೊಸ ತಿರುವನ್ನ ಮಂಜುನಾಥ್ ಭಂಡಾರಿ ಅವರು ತಂದುಕೊಟ್ಟಿದ್ದಾರೆ. ಹಾಗಾದ್ರೆ ಈ ಸ್ಟೇಟ್ಮೆಂಟ್ ಇಂದ ಇಂಪ್ಲಿಕೇಶನ್ ಏನು? ಹಾಗಾದ್ರೆ Congress ನ ಒಳಗೆ ಏನೆಲ್ಲ ಆಗ್ತಾ ಇದೆ, ಕದನ ಆರಂಭ ಆಗಿದೆಯಾ? ಈ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರೆ. ಗೆಳೆಯರೆ, ಕೆಪಿಸಿಸಿ ಕಾರ್ಯಾಧ್ಯಕ್ಷ ಮಂಜುನಾಥ್ ಭಂಡಾರಿ ಅವರು ಇವತ್ತೊಂದು ಸ್ಟೇಟ್ಮೆಂಟ್ ಅನ್ನ ದೆಹಲಿಯಿಂದ ಬಿಡುಗಡೆ ಮಾಡಿ ರೋಚಕ ವಿದ್ಯಮಾನಕ್ಕೆ ಅವರು ಕಾರಣರಾದರು. ಮಂಜುನಾಥ್ ಭಂಡಾರಿ ಅವರು ಹೆಚ್ಚು ಮಾತಾಡಿದ್ದೇ ಕಡಿಮೆ, ಅವರು ಜಾಸ್ತಿ ಮಾತಾಡೋ ಮನುಷ್ಯರಲ್ಲ. ಆದರೆ ಅವರು ಇವತ್ತು ಬಿಡುಗಡೆ ಮಾಡಿರುವಂತಹ ಸ್ಟೇಟ್ಮೆಂಟ್ ಇದೆಯಲ್ಲ, ಆ ಸ್ಟೇಟ್ಮೆಂಟ್ Congress ನ ಒಂದು ಬಣದ ನಾಯಕರಲ್ಲಿ ಕಿಚ್ಚು ಹಚ್ಚಿಸುವಂತಿದೆ. ಅದರಲ್ಲಿ ಸ್ಪೆಸಿಫಿಕ್ ಆಗಿ ಭಂಡಾರಿ ಅವರು ಹೈಕಮಾಂಡ್ ನ ಹೆಸರನ್ನ ಉಲ್ಲೇಖ ಮಾಡಿದ್ದಾರೆ. ಅಂದ್ರೆ ನನ್ನ ಈ ಒಂದು ಸ್ಟೇಟ್ಮೆಂಟ್ ನ ಹಿಂದೆ ಹೈಕಮಾಂಡಿನ ಕಟ್ಟಾಜ್ಞೆ ಇದೆ, ಸೂಚನೆ ಇದೆ ಅಂತ ಕೆಟಗರಿಕಲ್ ಆಗಿ ಹೇಳಿದ್ದಾರೆ. ಜೊತೆಗೆ 3 ಜನ ಮಂತ್ರಿಗಳನ್ನ ನೇಮ್ ಮಾಡಿದ್ದಾರೆ, ಹೆಸರಿಸಿದ್ದಾರೆ. ಒಂದು ತಿಮ್ಮಾಪುರ, ಇನ್ನೊಂದು ಜಾರಕಿಹೊಳಿ, ಮೂರನೇದು ಡಾಕ್ಟರ್ ಮಹದೇವಪ್ಪ. 3 ಮಂತ್ರಿಗಳನ್ನೂ ಕೂಡ ಅವರು ಹೆಸರಿಸಿ ಸ್ಟೇಟ್ಮೆಂಟ್ ಅನ್ನ ಮಾಡ್ತಿದ್ದಾರೆ. ಇವರ ಸ್ಟೇಟ್ಮೆಂಟ್ ಗಳನ್ನ ಹೈಕಮಾಂಡ್ ಗಂಭೀರವಾಗಿ ಪರಿಗಣಿಸ್ತಾ ಇದೆ. ಎಲ್ಲೋ ಒಂದ್ ಕಡೆ ಇಂತಹ ಕೆಲವು ಸಚಿವರ ಸ್ಟೇಟ್ಮೆಂಟ್ ಶಿಸ್ತಿನ ಉಲ್ಲಂಘನೆ ಆಗ್ತಾ ಇದೆಯಾ ಎನ್ನುವಂತಹ ಸಂಗತಿ ಹೈಕಮಾಂಡಿನ ಗಮನಕ್ಕೆ ಬರ್ತಾ ಇದೆ. ವರ್ಕಿಂಗ್ ಪ್ರೆಸಿಡೆಂಟ್ ಮಂಜುನಾಥ್ ಭಂಡಾರಿ ಅವರು ಸ್ಟೇಟ್ಮೆಂಟ್ ಮಾಡಿರುವಂತಹದ್ದು, ಹೈಕಮಾಂಡಿನ ಸೂಚನೆಯ ಮೇರೆಗೆ ನಾನು ಈ ಸ್ಟೇಟ್ಮೆಂಟ್ ಅನ್ನ ಬಿಡುಗಡೆ ಮಾಡ್ತಾ ಇದ್ದೀನಿ. ಬಹಿರಂಗವಾಗಿ ಮಾಧ್ಯಮಗಳ ಮುಂದೆ ನೀವು ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಬಗ್ಗೆ ಮತ್ತಿತರೆ ವಿಚಾರದ ಬಗ್ಗೆ ನೀವು ಹೇಳಿಕೆಯನ್ನ ಮಾಡ್ತಿರಲ್ಲ, ಮಾಧ್ಯಮದವರು ನಿಮಗೆ ಅಧಿಕಾರ ಕೊಡ್ತಾರಾ ಅನ್ನೋದು ಅವರ ಪ್ರಶ್ನೆ. ಇದನ್ನ ಹೈಕಮಾಂಡ್ ಕೇಳ್ತಾ ಇದೆ. ಯಾವುದೇ ಕಾರಣಕ್ಕೂ ಇಂತಹ ಸ್ಟೇಟ್ಮೆಂಟ್ ಅನ್ನ ಮಾಡಿದ್ರೆ ನಾವು ಗಂಭೀರವಾಗಿ ಪರಿಗಣಿಸ್ತೀವಿ ಅಂತೇಳಿ ಭಂಡಾರಿಯವರು ಎಚ್ಚರಿಕೆಯ ಸಂದೇಶ ಹೈಕಮಾಂಡ್ ಪರವಾಗಿ ರವಾನೆ ಮಾಡಿದ್ದಾರೆ. ಇದು ಒಂದು ರೀತಿಯಲ್ಲಿ ಸಿದ್ದರಾಮಯ್ಯ ಅವರ ಬೆಂಬಲಿಗರನ್ನ ಕೆರಳಿಸಿದೆ. ಸ್ಪೆಸಿಫಿಕ್ ಆಗಿ ಹೇಳಿದ, ನಿಮ್ಮ ರಿಪೋರ್ಟ್ ಕಾರ್ಡ್ ಅನ್ನು ಹೈಕಮಾಂಡ್ ಪರಿಶೀಲನೆ ಮಾಡ್ತಿದೆ, ನಿಮ್ಮ ಪರ್ಫಾರ್ಮೆನ್ಸ್ ಅನ್ನ ಹೈಕಮಾಂಡ್ ಪರಿಶೀಲನೆ ಮಾಡ್ತಿದೆ, ನೀವು ಪಕ್ಷಕ್ಕೆ ಕೊಟ್ಟ ಪರ್ಫಾರ್ಮೆನ್ಸ್ ಏನು, ಕೊಡುಗೆ ಏನು ಅನ್ನುವ ನಾವು ಕೆಲವು ಪಾಯಿಂಟ್ಸ್ ಗಳ ಮೂಲಕ ಅವರು ಪ್ರಶ್ನೆಗಳನ್ನ ಕೇಳಿದರು. ನೀವು ನಿಮ್ಮ 1.5 ವರ್ಷಗಳ ಅಧಿಕಾರ ಅವಧಿಯಲ್ಲಿ ಪಕ್ಷದ ಕಚೇರಿಗೆ ಎಷ್ಟು ಸರಿ ಹೋಗಿದ್ದೀರಾ? ನೀವು ಪ್ರವಾಸ ಮಾಡಿದಾಗ ಎಷ್ಟು ಸರಿ ಪಕ್ಷದ ಕಚೇರಿಗಳಿಗೆ ವಿಸಿಟ್ ಮಾಡಿದ್ದೀರಾ? ಪಕ್ಷಕ್ಕೆ ನಿಮ್ಮ ಕೊಡುಗೆ ಏನು? ಸರ್ಕಾರದ ಮೂಲಕ, ನಿಮ್ಮ ಇಲಾಖೆಗಳ ಮೂಲಕ ನಾವು ಜನರಿಗೆ ಕೊಟ್ಟ ಭರವಸೆಯನ್ನ ಇಂಪ್ಲಿಮೆಂಟ್ ಮಾಡೋದ್ರಲ್ಲಿ ನೀವೇನ್ ಮಾಡಿದ್ದೀರಾ? ಅಂದ್ರೆ ಯಾರ್ಯಾರು ಕೆಪಿಸಿಸಿ ಅಧ್ಯಕ್ಷಸ್ಥಾನ ಬೇಕು ಅಂತ ಧ್ವನಿ ಎತ್ತುತ್ತಾ ಇದ್ದಾರೋ, ಯಾರ್ಯಾರು DK Shivakumar ವಿರುದ್ಧ ಧ್ವನಿಯನ್ನ ಎತ್ತುತ್ತಾ ಇದ್ದಾರೋ ಅವರಿಗೆ ಒಂದು ಸ್ಟೇಟ್ಮೆಂಟಿನ ಮೂಲಕ ಪ್ರಶ್ನೆಯನ್ನ ಇದಕ್ಕೆ ಸಂಬಂಧಪಟ್ಟಂತೆ ವರದಿಯನ್ನ ಕೊಡಿ ಅಂತ ಹೈಕಮಾಂಡ್ ಕೇಳ್ತಿದೆ ಅಂತ ಮಂಜುನಾಥ್ ಭಂಡಾರಿ ಅವರು ಹೇಳಿದ್ದಾರೆ. ಇದು ಬಹಳ ಒಂದು ರೀತಿಯಲ್ಲಿ ರಾಜಕೀಯ ವಲಯದಲ್ಲಿ ಚರ್ಚೆಗೆ ಮತ್ತು ಯಾಕೆ ಈ ಸ್ಟೇಟ್ಮೆಂಟ್ ಬಂತು, ಅದೇನು ವಾರ್ನಿಂಗು ಅಥವಾ ಹೇಗೆ ಅನ್ನುವಂತಹ ಒಂದು ರೀತಿಯಲ್ಲಿ ಊಹಾಪೋಹಕ್ಕೂ ಕೂಡ ಕಾರಣ ಆಗಿದೆ. ಸಚಿವರೊಬ್ಬರು ರಿಪೋರ್ಟ್ ಕಾರ್ಡ್ ಕೊಡಕ್ ನಾವೇನು LKG student ಅನ್ನುವ ಪ್ರಶ್ನಿಸುವ ಮಟ್ಟಿಗೆ ಅವರಿಗೆ ಕೋಪ ಬಂದಿದೆ. ಹಾಗಾದ್ರೆ ಈ Congress ಅಲ್ಲಿ ಯಾಕೆ ಈ ರೀತಿ ಆಗ್ತಾ ಇದೆ? ಅಲ್ಲಿ ಸುರ್ಜೇವಾಲಾ AICC general secretary ಬಂದಿಲ್ಲಿ ವಾರ್ನ್ ಮಾಡಿ ಹೋದ್ರು, ಶಾಸಕಾಂಗ ಪಕ್ಷದ ಸಭೆ ಕರೆದ್ರು. ಆ ಸಭೆಯ ಬಳಿಕವೂ ಕೂಡ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಸಂಬಂಧಪಟ್ಟಂತೆ ಸತೀಶ್ ಜಾರಕಿಹೊಳಿ ಮಾತಾಡ್ತಾರೆ ಅಂತಂದ್ರೆ ಯಾಕಾಗಿ ಇಷ್ಟೆಲ್ಲ ನಡೆದಿದೆ ಅಂದ್ರೆ ಎಲ್ಲೋ ಒಂದ್ ಕಡೆ DK Shivakumar ಬಣ ಮತ್ತು ಸಿದ್ದರಾಮಯ್ಯ ಅವರ ಬಣದ ನಡುವೆ ಕ್ರಮೇಣ ಕಂದಕ ಜಾಸ್ತಿ ಆಗ್ತಾ ಇದೆಯಾ? ಇದು ಮುಖ್ಯವಾದಂತಹ ಪ್ರಶ್ನೆ. ದೆಹಲಿನಲ್ಲಿ DK Shivakumar ಅವರು ಖರ್ಗೆ ಅವರನ್ನ ಭೇಟಿ ಮಾಡಿ ಇಲ್ಲಿ ಆಗ್ತಿರೋ ವಿದ್ಯಮಾನಗಳ ಬಗ್ಗೆ ವಿವರಿಸಿ ಅವರು ದೂರನ್ನು ಕೂಡ ಕೊಟ್ಟಿದ್ದಾರೆ. ಇಷ್ಟಾದ ನಂತರವೂ ಕೂಡ ಇಲ್ಲಿ ಒಂದು ಬಣದ ಹೇಳಿಕೆಗಳು, ಒಂದು ಬಣದ ಚಟುವಟಿಕೆಗಳು ತೀವ್ರ ಆಗ್ತಲೇ ಇವೆ. ಎಲ್ಲೋ ಒಂದ್ ಕಡೆ Congress ನಲ್ಲಿ ಕದನ ಆರಂಭ ಆಯ್ತಾ ಎನ್ನುವ ಗುಮಾನಿ ಬರ್ತಾ ಇದೆ. DK Shivakumar ಮಾತ್ರ ಈ ಸರಿ ತಮ್ಮನ್ನ ತಾವು ನಿಯಂತ್ರಿಸಿಕೊಂಡು ತಾಳ್ಮೆಯಿಂದ ಹೈಕಮಾಂಡ್ ಅನ್ನ ತನ್ನ ಜೊತೆಗಿಟ್ಕೊಂಡು ರಾಜಕೀಯವಾಗಿ ತಪ್ಪು ಹೆಜ್ಜೆಗಳನ್ನ ಇಡದ ರೀತಿಯಲ್ಲಿ ತಮ್ಮನ್ನು ತಾವು ಮ್ಯಾನೇಜ್ ಮಾಡ್ಕೋತಿರುವಂಥದ್ದು ಇದೆಯಲ್ಲ, ಅದು ನಾವು ಈಗ ಈ ಒಂದು ಬದಲಾದ ರಾಜಕೀಯ ಪರಿಸ್ಥಿತಿಯಲ್ಲಿ ಕಾಣ್ತಿರುವಂತಹ ಒಂದು ಬದಲಾದ ಚಿತ್ರ.
ಅವ್ರು ಎಲ್ಲೂ ಪ್ರವೋಕಿಂಗ್ ಸ್ಟೇಟ್ಮೆಂಟ್ ಮಾಡ್ತಿಲ್ಲ, ಸಿದ್ದರಾಮಯ್ಯನವರ ವಿರುದ್ಧ ಅಂತೂ ಮಾತೇ ಆಡ್ತಿಲ್ಲ. ಪ್ರತಿ ಹಂತದಲ್ಲೂ ಕೂಡ ಸಿದ್ದರಾಮಯ್ಯನವರು ನಮ್ಮ ಲೀಡರ್ ಅಂತಿದ್ದಾರೆ, ಅವರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳೋ ಪ್ರಯತ್ನ ಮಾಡ್ತಿದ್ದಾರೆ. ಇವತ್ತು ಕೂಡ ದೆಹಲಿಯಿಂದ ಹೊರಗೆ ಬಂದಾಗ ಅವರು ವಾಗ್ದಾಳಿ ನಡೆಸ್ಬೋದಿತ್ತು, ಅವರ ನೇಚರ್ಗೆ ಅದ್ಯಾವುದೂ ಮಾಡಲಿಲ್ಲ. ಮಾಧ್ಯಮಗಳ ಮುಂದೆ ಕೇಳ್ಕೊಂಡ್ಬಿಟ್ರೆ ಮಾಧ್ಯಮಗಳು ಅಧಿಕಾರ ಕೊಟ್ಟು ಬಿಡ್ತಾರ ಅಂತ ಚುಟುಕಾಗಿ ಹೇಳಿದ್ರು. ಅದರ ಪ್ರತಿಕ್ರಿಯೆ ನೋಡೋಣ.
ತಮ್ಮ ಕಾರ್ಯಕರ್ತರಿಗೆ ಪಕ್ಷದ ವಿಚಾರ ಗುಡ್ ನ್ಯೂಸ್ ಸರ್. ತಮ್ಮನ್ನ ಬಹಳ ಬೇರೆ ಬೇರೆ ಟೀಕೆಗಳು ವ್ಯಕ್ತ ಆಗ್ತಿದೆ, ಅಧ್ಯಕ್ಷ ಬದಲಾವಣೆ ಆಗಬೇಕಂತ ಮಾತುಗಳು ಕೇಳಿ ಬರ್ತಿದೆ. ಈ ವಿಚಾರದಲ್ಲಿ ಹೈಕಮಾಂಡ್ ಹತ್ರ ತಾವು ಹೋಗಿದ್ರೆ ಏನಾದರೂ ಏನು ವಿಚಾರ ಆಗಿದೆ?
ಅದ್ರಲ್ಲಿ ಯಾರಿಗಾರು ಯಾವ್ದಾದ್ರು ಸ್ಥಾನ ಸಿಗ್ಬೇಕಾದ್ರೆ ಯಾರಿಗಾರು ಮೀಡಿಯಾ ಅವರು ಕೊಡ್ತಾರ? ಮೀಡಿಯಾನೋ ಅಂಗಡಿಲೋ ಎಲ್ಲೂ ಸಿಗುದಿಲ್ಲ.
ಕರೆಕ್ಟ್.
ಪಾರ್ಟಿ ಲೀಡರ್ಸ್ ನಾವು ಮಾಡುವಂತ ಕೆಲಸಗಳನ್ನ ಗುರುತಿಸ್ಬಿಟ್ಟು ಯಾರ್ಯಾರಿಗೆ ಏನು ಕೊಡ್ಬೇಕು ಕೊಡ್ತಾರೆ. ಮೀಡಿಯಾ ಮುಖಾಂತರ ಯಾರು ಪಾರ್ಟಿ ಹುದ್ದೆ ಕೇಳ್ತಾರ? ಎಲ್ಲ ಹೊಸ್ದಾಗಿ ನೋಡ್ತಾ ಇದೀನಿ ನಾನು.
ಸತೀಶ್ ಜಾರಕಿಹೊಳಿ ಬೆಳಗ್ಗೆ ಒಂದು ಸ್ಟೇಟ್ಮೆಂಟ್, ಸಂಜೆ ಒಂದು ಸ್ಟೇಟ್ಮೆಂಟ್ ಹೇಳ್ತಾರೆ, ಯೂ ಟರ್ನ್ ಹೊಡಿತಾರೆ, ಯಾಕೆ ಸರ್?
ಅವ್ರ ಹತ್ರನೇ ಮಾತಾಡೋದು.
ರಾಜಣ್ಣ ಅವರು ಹೀಗೆ ಹೇಳ್ತಿದ್ದಾರೆ, ಆಸೆ ಇದ್ರೆ DKShi ಅವರು ಬಿಟ್ಟು ಬಿಡ್ಲಿ, ಇಲ್ಲ ಅಂದ್ರೆ ಹೈಕಮಾಂಡ್ ಮುಂದೆ ಹೇಳ್ಕೊಂಡ್ಬಿಡ್ಲಿ ಧೈರ್ಯವಾಗಿ ಅಂತ. ಯಾಕೆ ಹಿಂಗೆ ಮುಂದುವರಿತಾರೆ?
ಅಲ್ಲಿಂದ ಏರ್ಪೋರ್ಟ್ ಇಂದ ಮನೆಗೆ ಹೋಗಿ ಮನೆಯಿಂದ ಕ್ಯಾಬಿನೆಟ್ ಮೀಟಿಂಗ್ ಅಟೆಂಡ್ ಮಾಡಕ್ಕೆ ವಿಧಾನಸೌಧಕ್ಕೆ ಬಂದಾಗ ಅಲ್ಲೂ ಅದೇ ಪ್ರಶ್ನೆ, ಅಲ್ಲೂ ಕೂಡ ಏನ್ ಹಂಗಾದ್ರೆ ಹುದ್ದೆಗಳು ಏನ್ ಅಂಗಡಿಲಿ ಸಿಗುತ್ತಾ ಅಂತ ಮತ್ತೊಂದು ರೀತಿಯಲ್ಲಿ ಕೇಳಿದ್ರು. ಈ ಎರಡು ಸ್ಟೇಟ್ಮೆಂಟ್ ಬಿಟ್ಟರೆ ಎಲ್ಲೂ ಕೂಡ ಅವರು ಭಾವೋದ್ವೇಗಕ್ಕೆ ಗುರಿಯಾಗಿ ಸಿಟ್ಟಿನಿಂದ ಅಟ್ಯಾಕ್ ಮಾಡಿದಂತಹ ದೃಶ್ಯಗಳು ನಮಗೆಲ್ಲೂ ಕಂಡು ಬರಲಿಲ್ಲ. ಅವ್ರು ಕ್ಯಾಬಿನೆಟ್ಗೆ ಹೋದ್ರು, ಕ್ಯಾಬಿನೆಟ್ ಅಲ್ಲಿ ಏನಾಯ್ತು ಅನ್ನೋ ಮಾಹಿತಿ ನಮಗಿನ್ನೂ ಬರಬೇಕಾಗಿದೆ. ಅಂದ್ರೆ ಜಾರಕಿಹೊಳಿ ಅವರಿಗೂ ಕೇಳಿದ್ರು ಕೂಡ ಜಾರಕಿಹೊಳಿ ಅವರು ಪ್ರತ್ಯುತ್ತರವಾಗಿ ನಮ್ಮ ಅಧ್ಯಕ್ಷರು ರಿಪೋರ್ಟ್ ಕೇಳಿದಾರೆ ಕೊಡಕ್ಕೇನಂತೆ ಅಂತಂದ್ರು. ಆದ್ರೆ ಇವೆಲ್ಲವನ್ನು ನೋಡಿದ್ರೆ ವರಿಷ್ಠರ ಮಧ್ಯ ಪ್ರವೇಶದ ಬಳಿಕವೂ ಕೂಡ ಇಲ್ಲಿ ಸರಿ ಹೋಗ್ತಾ ಇಲ್ಲ, ಹೊಂದಾಣಿಕೆ ಆಗ್ತಾ ಇಲ್ಲ. ಎಲ್ಲೋ ಎಲ್ಲೋ ಮತ್ತೆ ಮಲ್ಲಿಕಾರ್ಜುನ್ ಖರ್ಗೆ ಅವರೇ ಇಂಟರ್ವ್ಯೂನ್ ಆಗುವಂತ ಸಿಚುಯೇಷನ್ ಏನಾದ್ರು ಬರುತ್ತಾ? Rahul Gandhi ಅವರೇ ಈ ಕಾದಾಟ ನಿರತ ನಾಯಕರನ್ನ ಕರೆಸಿ ರಾಜಿ ಸಂಧಾನ ಮಾಡಿಸುವಂತ ಪರಿಸ್ಥಿತಿ ಬರುತ್ತಾ? ಎಲ್ಲೋ ಒಂದ್ ಕಡೆ ಸಿದ್ದರಾಮಯ್ಯ ಮತ್ತು ಅವರ ಬೆಂಬಲಿಗ, ಹಾರ್ಡ್ ಕೋರ್ ಬೆಂಬಲಿಗ ಸಚಿವರು, ಶಾಸಕರು DK Shivakumar ವಿರುದ್ಧ ಸಿಡಿಯುವ ಸೂಚನೆಯನ್ನ ಕೊಡ್ತಾ ಇದ್ದಾರ. ಇದು ನೇರವಾಗಿ ಮುಖಾಮುಖಿ ಜಟಾಪಟಿಗೆ ಕ್ರಮೇಣ Congress ಕ್ರೈಸಿಸ್ ಹೋಗ್ತಾ ಇದೆಯಾ ಎನ್ನುವಂತಹ ಸುಳಿವು ನಮಗೆ ಸಿಗ್ತಾ ಇದೆ. ಆದ್ರೂ ಕೂಡ ಇನ್ನ ಹೈಕಮಾಂಡ್ ಇದಕ್ಕೆ ಯಾವ ರೀತಿ ಪ್ರತಿಕ್ರಿಯಿಸುತ್ತೆ ಮತ್ತು ಬೆಳಗಾವಿ ಅಧಿವೇಶನದ ಬಳಿಕ, AICC ಅಧಿವೇಶನದ ಬಳಿಕ ಏನೆಲ್ಲ ಆಗ್ಬೋದು ಅನ್ನುವ ಪ್ರಶ್ನೆಯ ಜೊತೆ ನನ್ನ ಮಾತನ್ನ ಮುಗಿಸ್ತಿದ್ದೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೆ. ನಮಸ್ಕಾರ.